GST ಕಡಿತದ ಬೆನ್ನಲ್ಲೇ ಸಿಹಿ ಸುದ್ದಿ ನೀಡೋದಕ್ಕೆ ಮುಂದಾಗಿದೆ KMF. ಸೆಪ್ಟೆಂಬರ್ 22ರಿಂದ ನಂದಿನಿ ಹಾಲಿನ ಉತ್ಪನ್ನಗಳ ದರದಲ್ಲಿ ಇಳಿಕೆ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದೆ KMF. ಪರಿಷ್ಕೃತ ದರ ಪಟ್ಟಿ ಬಿಡುಗಡೆ ಮಾಡಿದಂಥ KMF ಯಥಾವತ್ತಾಗಿ ಮುಂದುವರಿಯುತ್ತೆ ಹಾಲು ಮೊಸರಿನ ದರ. ಅಂದ್ರೆ ಇಲ್ಲಿ ಹಾಲು ಅಥವಾ ಮೊಸರಿನ ದರದಲ್ಲಿ ಯಾವುದೇ ಇಳಿಕೆ ಆಗೋದಿಲ್ಲ, ಬದಲಿಗೆ ಹಾಲಿನ ಉತ್ಪನ್ನಗಳಲ್ಲಿ ಸ್ವಲ್ಪ ದರ ಇಳಿಕೆ ಆಗುತ್ತೆ ಅನ್ನೋದರ ಬಗ್ಗೆ KMF ಮಾಹಿತಿಯನ್ನು ಕೊಟ್ಟಿದೆ. 1 ಲೀಟರ್ ತುಪ್ಪ ಹಳೆ ದರ 650 ರೂಪಾಯಿ ಇತ್ತು, ಹೊಸ ದರ 610 ರೂಪಾಯಿ, ಅಲ್ಲಿಗೆ 40 ರೂಪಾಯಿ ಕಡಿತ ಆಗ್ತಾ ಇದೆ. ಇನ್ನು ಅರ್ಧ ಕೆಜಿ ಬೆಣ್ಣೆಗೆ ಹಳೆ ದರ ಇದ್ದಿದ್ದು 305 ರೂಪಾಯಿ, ಹೊಸ ದರದ ಪ್ರಕಾರ 286 ರೂಪಾಯಿ. ಅಂದರೆ ಈ ಒಂದು ಹಾಲಿನ ಉತ್ಪನ್ನಗಳಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ, ದರದಲ್ಲಿ ಇಳಿಕೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸಬಹುದು. ಯಾವ್ಯಾವ ಉತ್ಪನ್ನಗಳ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ ಅಂತ. ಹಾಲು ಮೊಸರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ರೇಟ್ ಹಾಗೆ ಇರುತ್ತೆ. ಆದರೆ ಹಾಲಿನಿಂದ ಉತ್ಪನ್ನ ಆಗುವಂಥ ಉತ್ಪಾದನೆಗಳೇನಿದಾವೆ ಅವುಗಳಲ್ಲಿ ಮಾತ್ರ 1 ಕೆಜಿ ಪನ್ನೀರ್ನ ಬೆಲೆ ಹಳೆ ದರ ಇದ್ದಿದ್ದು 425 ರೂಪಾಯಿ, ಹೊಸ ದರ 408 ರೂಪಾಯಿ ಆಗ್ತಾ ಇದೆ. 1 ಲೀಟರ್ ಗುಡ್ ಲೈಫ್ ಹಾಲು ಹಳೆ ದರ 70 ರೂಪಾಯಿ ಇತ್ತು, ಹೊಸ ದರ 68 ರೂಪಾಯಿ. ಇನ್ನು ಚೀಸ್ ಇದು 1 ಕೆಜಿ ಹಳೆ ದರ ಇದ್ದಿದ್ದು 480 ರೂಪಾಯಿ, ಹೊಸ ದರ 450 ರೂಪಾಯಿ ಆಗ್ತಾ ಇದೆ. ಸಂಸ್ಕರಿಸಿದಂಥ ಚೀಸ್ ಏನಿದೆ ಇದರಲ್ಲಿ ಹಳೆ ದರ 530 ರೂಪಾಯಿ ಇತ್ತು, ಹೊಸ ದರ 497 ರೂಪಾಯಿಗೆ ಇಳಿಕೆ ಆಗ್ತಾ ಇದೆ. ಈ ಮೂಲಕ ನಂದಿನಿ ಉತ್ಪನ್ನಗಳೇನಿದ್ದಾವೆ ಅದರಲ್ಲಿ ಒಂದಷ್ಟು ಇಳಿಕೆ ಆಗ್ತಾ ಇದೆ ಅನ್ನೋದು ಒಂದು Good News. ಅಂದರೆ ಹಾಲು ಮೊಸರಿನ ದರ ಹಾಗೇ ಇರುತ್ತೆ, ಹಾಲಿನ ಉತ್ಪನ್ನಗಳ ದರದಲ್ಲಿ ಇಳಿಕೆ ಆಗ್ತಾ ಇದೆ. ಅದು ಪನ್ನೀರ್ ಇರ್ಬೋದು, ಚೀಸ್ ಇರ್ಬೋದು, ಅದೇ ರೀತಿಯಾಗಿ ಬೆಣ್ಣೆ, ತುಪ್ಪ ಇದರಲ್ಲ ದರ ಕೂಡ ಇಳಿಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ KMF ಮಾಹಿತಿಯನ್ನು ಪ್ರಕಟಣೆ ಮಾಡಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಒಂದು ಕ್ಲಾರಿಟಿ ಸಿಕ್ಕಿದೆ ಜನರಿಗೆ, ಹಾಲು ಮತ್ತು ಮೊಸರಿನ ದರ ಇಳಿಕೆ ಆಗುತ್ತಾ ಅಂತ ಬಂದ್ರೆ ಇಲ್ಲ, ಬದಲಿಗೆ ಹಾಲಿನ ಉತ್ಪನ್ನಗಳ ದರದಲ್ಲಿ ಇಳಿಕೆ ಆಗ್ತಾ ಇದೆ. ಇದರಿಂದ ಗ್ರಾಹಕರಿಗೆ ಎಷ್ಟು ಲಾಭ, ಮಾರಾಟ ಮಾಡೋರಿಗೆ ಎಷ್ಟು ಲಾಭ?
ಸೌಖ್ಯ, ಮುಖ್ಯವಾಗಿ ಈ ದಸರಾ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಇದೊಂದು ರೀತಿಯಲ್ಲಿ Good News ಅಂತಾನೆ ಹೇಳ್ಬೋದು. ಕಾರಣ ಇಷ್ಟೇ, ಈಗ ಮೊದಲನೇದಾಗಿ ಹಾಲು ಮತ್ತು ಆ ಮೊಸರಿನ ದರದಲ್ಲಿ ಇಳಿಕೆ ಆಗುತ್ತೆ ಅನ್ನುವಂತಹ ಮಾತುಗಳಿತ್ತು. ಆದ್ರೆ ಇಲ್ಲಿನ KMF ಅಧಿಕಾರಿಗಳ ಸ್ಪಷ್ಟನೆ ನೀಡಿರುವಂತದ್ದು, ಕೇಂದ್ರ ಸರ್ಕಾರದ GST ದರ ಇಳಿಕೆ ಆಗಿರುವಂತದ್ದು. ನಾವು ಇಲ್ಲಿವರೆಗೂ ಕೂಡ ಹಾಲು ಮತ್ತು ಮೊಸರಿಗೆ ನಾವು GST ಅನ್ನ ಹಾಕಲಾಗ್ತಿರ್ಲಿಲ್ಲ, ಅದರ ದರ ಸೇಮ್ ಇರುತ್ತೆ. ಅದರ ಹೊರತಾದಂತಹ ಅಂದ್ರೆ ಹಾಲಿಂದ ಉತ್ಪನ್ನವಾಗುವಂತಹ ತುಪ್ಪ, ಬೆಣ್ಣೆ, ಪನ್ನೀರ್, ಗುಡ್ ಲೈಫ್ ಹಾಲು, ಚೀಸ್, ಆಮೇಲೆ ಐಸ್ ಕ್ರೀಮ್ಗಳು, ಹಾಗೇನೆ ಖಾರ ಉತ್ಪನ್ನಗಳು, ಮತ್ತೆ KMF ನ ನೀರು ಅಂದ್ರೆ ನಂದಿನಿ ವಾಟರ್ ಬಾಟಲ್ಗಳು ಇರ್ತಾವಲ್ಲ, ಆ ತರದ ದರಗಳಲ್ಲಿ 5% ಶೇಕಡ ಇಳಿಕೆ ಆಗಿರುವಂತದ್ದು. GST ದರವು ಕೂಡ ಇಳಿಕೆ ಆಗಿದೆ. ಅದು ಸರಕು ಸಾಗಾಣಿಕೆ ಮತ್ತು ಸರಕು ಮತ್ತು ಮಾರಾಟ ವಹಿವಾಟುಗಳ ಉತ್ಪನ್ನಗಳೇನಿದೆ ಅದರ ದರ ಏನ ಅದು ಅದಕ್ಕೆ ಹಾಕಲಾಗ್ತಂತ GSTಯ ಮೌಲ್ಯ ಏನು 5% ಇಳಿಕೆಯನ್ನ ಕೇಂದ್ರ ಸರ್ಕಾರ ಮಾಡ್ತು. ಆ ಹಿನ್ನೆಲೆಯಲ್ಲಿ ಅದರ ಪರಿಣಾಮವಾಗಿ ಈಗ ಇದು ಕೂಡ ನಂದಿನಿಯ ಉತ್ಪನ್ನಗಳು ಬೇರೆ ಬೇರೆ 60ಕ್ಕೂ 64ಕ್ಕೂ ಹೆಚ್ಚು ಉತ್ಪನ್ನಗಳಿದೆ ಹಾಲು ಮೊಸರು ಹೊರತಾಗಿ. ಅದೆಲ್ಲರ ಉತ್ಪನ್ನಗಳ ಬೆಲೆ ಸರಿಸುಮಾರು 20ರಿಂದ 50ರವರೆಗೂ ಕೂಡ ಇಳಿಕೆ ಆಗಿರುವಂತದ್ದು. ಇದು ಸಹಜವಾಗಿ ಅಗತ್ಯ ವಸ್ತುಗಳೇ ಆಗಿದ್ರು ಕೂಡ, ದಿನಬಳಕೆ ಅಲ್ಲದಿದ್ರು ಕೂಡ ಜನಸಾಮಾನ್ಯರಿಗೆ ಒಂದು ಹಂತದಲ್ಲಿ ಇದು ಸಂತಸವನ್ನು ನೀಡುವಂತಹ ವಿಚಾರನೆ. ಒಟ್ಟಾರೆ ಏನಂತಂದ್ರೆ ಈ ಹಾಲು ಮೊಸರು ಬೆಲೆ ಇಳಿಕೆ ಆಗುತ್ತೆ, ದರ ಇಳಿಕೆ ಆಗುತ್ತೆ, ಹಾಗೆ ಹೀಗೆ ಅನ್ನುವಂತಹ ಚರ್ಚೆಗಳೇನಿತ್ತು ಅದು ಯಾವುದು ಕೂಡ ಆಗ್ತಾ ಇಲ್ಲ. ಹಿಂದಿನಂತೆ ಹಾಲು ಮತ್ತು ಮೊಸರಿನ ದರ ಇದ್ದೇ ಇರುತ್ತೆ, ಅದರಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲ. ಅದರ ಹೊರತಾದಂತಹ ಹಾಲಿನಿಂದ ಉತ್ಪನ್ನವಾಗುವಂತಹ ಉತ್ಪಾದನಾ ವಸ್ತುಗಳ ಬೆಲೆ ಏನಿದೆ ಅದು ಈಗ ಇಳಿಕೆ ಆಗಿರುವಂತದ್ದು.
ಓಕೆ, thank you Ganesh ಮಾಹಿತಿಗೆ.